ಅವರಿಗೆ ಭೇಟಿ ಆಗ್ಲಿಕ್ಕೆ ಬಂದಂತ ಎಲ್ಲ ನನ್ನ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ನಿಜವಾಗ್ಲೂ ಇವತ್ತು ನಮಗೇನ್ ಅನಿಸ್ತದಂದ್ರೆ ಸುವರ್ಣಾಕ್ಷರದಿಂದ ಬರೆದಿರೋಂಥ ದಿನ ಅಂತ ನಮಗನಿಸ್ತದ. ಕುಮಾರಣ್ಣವ್ರು ಹೇಳ್ತಿದ್ರು, ನಾವು ಇಲ್ಲಿ ನಮಗೆ ಮೆಜಾರಿಟಿ ಕಡಿಮೆ ಬಂದ ತಕ್ಷಣ ಅವ್ರನ್ನ ಭೇಟಿ ಆಗಕ್ಕೆ ಹೋದಾಗ ಒಂದು 6 ತಿಂಗಳ ತಾಳ್ರಿ ಅಂತ ಹೇಳ್ತಿದ್ರು ಅವರು. ಆದ್ರೆ ನಮ್ಗೆ ಇವತ್ತು ಗೊತ್ತಾಗಿದ್ದು ಅಣ್ಣ ಯಾಕೆ ಹೇಳ್ತಿದ್ರು ಅಂತ. ನಿಜವಾಗ್ಲೂ ಅವರು ನಮ್ಮೆಲ್ಲರ ದೇವತಾ ಮನುಷ್ಯ ಅಂತ ನಮ್ಮ ಅಭಿಪ್ರಾಯ. ಹಂಗಾಗಿ ಇವತ್ತು ರಾಜ್ಯಾದ್ಯಂತ ಕುಮಾರಣ್ಣರ ಒಂದು ಭೇಟಿಗಾಗಿ ಆಶೀರ್ವಾದಕ್ಕಾಗಿ ಬಂದಂತ ತಮ್ಮೆಲ್ಲರೂ ತಾಳ್ಮೆಯಿಂದ ಅವ್ರನ್ನ ಭೇಟಿಯಾಗ್ರಿ. ಇವತ್ತು ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಗೆ ಎಲ್ಲರೂ ಬದ್ಧರಾಗಿ ಕೆಲಸ ಮಾಡೋಣ. ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೂ ಪಕ್ಷಕ್ಕೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಅವರಿಗೆ ಭೇಟಿ ಆಗ್ಲಿಕ್ಕೆ ಬಂದಂತ ಎಲ್ಲ ನನ್ನ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ನಿಜವಾಗ್ಲೂ ಇವತ್ತು ನಮಗೇನ್ ಅನಿಸ್ತದಂದ್ರೆ ಸುವರ್ಣಾಕ್ಷರದಿಂದ ಬರೆದಿರೋಂಥ ದಿನ ಅಂತ ನಮಗನಿಸ್ತದ. ಕುಮಾರಣ್ಣವ್ರು ಹೇಳ್ತಿದ್ರು, ನಾವು ಇಲ್ಲಿ ನಮಗೆ ಮೆಜಾರಿಟಿ ಕಡಿಮೆ ಬಂದ ತಕ್ಷಣ ಅವ್ರನ್ನ ಭೇಟಿ ಆಗಕ್ಕೆ ಹೋದಾಗ ಒಂದು 6 ತಿಂಗಳ ತಾಳ್ರಿ ಅಂತ ಹೇಳ್ತಿದ್ರು ಅವರು. ಆದ್ರೆ ನಮ್ಗೆ ಇವತ್ತು ಗೊತ್ತಾಗಿದ್ದು ಅಣ್ಣ ಯಾಕೆ ಹೇಳ್ತಿದ್ರು ಅಂತ. ನಿಜವಾಗ್ಲೂ ಅವರು ನಮ್ಮೆಲ್ಲರ ದೇವತಾ ಮನುಷ್ಯ ಅಂತ ನಮ್ಮ ಅಭಿಪ್ರಾಯ. ಹಂಗಾಗಿ ಇವತ್ತು ರಾಜ್ಯಾದ್ಯಂತ ಕುಮಾರಣ್ಣರ ಒಂದು ಭೇಟಿಗಾಗಿ ಆಶೀರ್ವಾದಕ್ಕಾಗಿ ಬಂದಂತ ತಮ್ಮೆಲ್ಲರೂ ತಾಳ್ಮೆಯಿಂದ ಅವ್ರನ್ನ ಭೇಟಿಯಾಗ್ರಿ. ಇವತ್ತು ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಗೆ ಎಲ್ಲರೂ ಬದ್ಧರಾಗಿ ಕೆಲಸ ಮಾಡೋಣ. ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೂ ಪಕ್ಷಕ್ಕೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ. ನಮಸ್ಕಾರ.